ಏಕ ಕಬಿಕಿ ಕಾರವಾರ ಹತ್ತೈತಿ ಹೊನ್ನವರ, ಬರ ಬಂದ ಕಾಡತೈತಿ ಬೆಂಗಳೂರಾಗ. ಚಿನ್ನದಂತ ಕೋಲಾರ ಕಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ಮುಂಡ್ಗೋಡ್ದಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ಮುಂಡ್ಗೋಡ್ದಾಗ. ಏಕ ಕಬಿಕಿ ಕಾರವಾರ ಹತ್ತೈತಿ ಒನ್ ಅವರ್, ಕಬಿಕಿ ಕಾರವಾರ ಹತ್ತೈತಿ ಒನ್ ಅವರ್, ಬರ ಬಂದ ಕಾಡತೈತಿ ಬೆಂಗಳೂರಾಗ. ಚಿನ್ನದಂತ ಕೋಲಾರ ಗಂಡು ಭೂಮಿ ಧಾರವಾಡ, ಆಡ ಹುಡುಗರು ರಾಜಕೀಯ ಮಾಡ್ತಾರ ಮುಂಡ್ಗೋಡ್ದಾಗ, ಆಡ ಹುಡುಗರು ರಾಜಕೀಯ ಮಾಡ್ತಾರ ಮುಂಡ್ಗೋಡ್ದಾಗ. ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ರಿ. ನಮ್ಮಪ್ಪ ಶಾಲಿಗೆ ಹೋಗ್ರಿ ಅಂತೇಳಿ ಶಾಲಿಗೆ ಕಳಿಸ್ಕೊಟ್ಟ. ಶಾಲಿಗೆ ಹೋಗ್ಬೇಕಾದ್ರೆ ಈಗ ಇತ್ತಿತ್ಲಾಗ ಇಂಗ್ಲೀಷ್ ಭಾಳ ಸ್ಪೀಡ್ ನಡ್ದಾವ್ರಿಪ್ಪ. ನಾನು ಮತ್ತು ಅಂಗಡಿಗೆ ಹೋದ್ನಿ, ಹೋಗಿ ಕೇಳಿದ್ನಿ, ಮೂವತ್ತು ದಿನಗಳಲ್ಲಿ ಇಂಗ್ಲೀಷ್ ಕಲೀರಿ ಅಂತ ಒಂದು ಬುಕ್ ಇತ್ತು. ಆ ಬುಕ್ ತರಕಂತ ಹೋದ್ನಿ. ಇಂಗ್ಲೀಷ್ ಬುಕ್ ತಮ್ಮಂದು ಮನ್ಯಾಗ ಕುತ್ಕೊಂಡು ಓದ್ಬೇಕಂತ ತಗದ್ನಿ, ಮತ್ತು ಬೈಂಡ್ ನೋಡಿದೆ. ಅದು ಮೂವತ್ತು ದಿನಗಳಲ್ಲಿ ಇಂಗ್ಲೀಷ್ ನೀವು ಓದಿ ತಿಳ್ಕೊಬೋದು ಅಂದವ. ಫೆಬ್ರವರಿ ತಿಂಗಳದಾಗ ಇಪ್ಪತ್ತೆಂಟು ದಿವಸ ಅಷ್ಟೇ ಐತಿ. ಹಂಗಾಗಿ ನಾ ಹೆಂಗೆ ಕಲೀಲಿ? ಗುಡ್ಬರ್ಗಿ ಹತ್ತಿ ಬಂದನ್ರಿ. ಅದ್ರನಾಗ ನಮ್ಮ ರೈತರಿಗೆ ಕನ್ಯೆ ಕೊಡ್ಬೋದು. ಹೆಂಗೈತಿ ಅಂದ್ರೆ ಗುರುಗಳ, ಅರಗಿಣಿ ಹಂಗ ದುಡದ ದುಡದ ರೈತಾಗ ಕೊಡುವಲ್ರು ಹೆಣ್ಣ, ಹೆಣ್ಣ ಹಡೆದವರು ಬಿದ್ದಾರ ಕೇಳ್ರಿ ನೌಕರಿ ಇದ್ದವರ ಬೆನ್ನ. ಹೆಣ್ಣು ಹಡೆದವರು ಬಿದ್ದಾರ ಕೇಳ್ರಿ ನೌಕರಿ ಇದ್ದವರ ಬೆನ್ನ. ಅರಗಿಣಿ ಹಂಗ ದುಡಿದ ದುಡಿದ ರೈತಾಗ ಕೊಡುವಲ್ರು ಹೆಣ್ಣ, ಹೆಣ್ಣಡೆದವರು ಬಿದ್ದಾರ ಕೇಳ್ರಿ ನೌಕರಿ ಇದ್ದವರ ಬೆನ್ನ. ಹೆಣ್ಣಡೆದವರು ಬಿದ್ದಾರ ಕೇಳ್ರಿ ನೌಕರಿ ಇದ್ದವರ ಬೆನ್ನ. ಯಾಕೆ ಹಾಡು ಹೇಳ್ತಂದ್ರ, ರೈತರ ಬಾಳೆ ಹೊಲದಾಗ ಎಲ್ಲ ಆಳಿನ ಕೈಯಾಗ. ಆಳಂದ್ರೆ ಹೆಂಗದ ಗೊತ್ತೈತೆ ಇವತ್ತಿನ ಕಾಲಕ್ಕೆ? ಗೌಂಡಿ ಕೆಲಸ ಮಾಡ ನಮ್ಮ ಯುವಕರಿಗೆ, ಬಡಗಿ ಕೆಲಸ ಮಾಡ ನಮ್ಮ ಯುವಕರಿಗೆ ಒಬ್ರು ಕನ್ಯೆ ಕೊಡ್ಬೋದು. ಯಾಕಂದ್ರೆ ಎಲ್ಲರೂ ಶ್ರೀಮಂತರು ನೋಡ್ಕೊಂಡು ಹೊಂಟಾರ. ಅದ್ರ ಸಲುವಾಗಿ ಈ ಉದಾಹರಣೆ ಕೊಟ್ಟು ನಿಮ್ಗೆ ಒಂದು ಹಾಡು ಹೇಳೀನಿ. ಅಂದಾಗ ನಾನು ರಿಬ್ಬನ್ ವ್ಯಾಪಾರ ಮಾಡ್ತಿದ್ದೆ. ರಿಬ್ಬನ್ ವ್ಯಾಪಾರ ಮಾಡಕ್ ಹೋದ್ರೆ ಅದು ಸಂಜೆ ಮಠ ಮಾರೋದು, ಸಂಜೆ ಮುಂದೆ ಎಣ್ಣಿಗೆ ಆ ಕುರಿ ಬೋಟಿಗೆ ಸಮ ಹಾಕಿತ್ತು. ಹಂಗಾಗಿ ಅದೆಲ್ಲ ಬೇಡ ಬೇಡ ಅಂದವನು ಸೀದಾ ಎಲ್ಲಿಗೆ ಬಂದಾನೆ ಅಂದ್ರೆ ಈಗ ಈ ಅವರ್ಸಾಕ್ ಬಂದಾನೆ. ಇಲ್ಲಿ ಯಾರು ಒಬ್ಬರ ನನ್ನ ಅಂಗಡಿಗೆ ಬಂದು ಒಂದು ರಿಬ್ಬನ್ ತಗೊಂತಾರ ನೋಡ್ಬೇಕಂತ ಬಂದೇನ್ರಿ, ನೋಡ್ತೇನೆ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ.
ಕೇಳಬಾರ ಕುಮಾರ,
ತಂಡಿ ತಂಡಿ ಹವಾದಾಗ ತಂಡಿ ತಂಡಿ ಹವಾದಾಗ ತಿಂಡಿ ತಿಂಡಿ ಹೆಂಪರ ಹಾಕೊಂಡ ಎಲ್ಲಿ ಹೊಂಟಿದಿ? ಹರಿಯದ ಹುಡುಗ ಹಿತ್ತಲದಾಗ ಆಡೋಣ ದಿನ ಬಾಲಿ. ಪ್ರೀತಿಯ ಮಡದಿ ಬನನ ರಾಧಿ, ಕೃಷ್ಣನ ನೀ ಕರದಿ, ಕೃಷ್ಣನಾಥ ನೀ ಎಲ್ಲ ತಿಳಿದಿ, ಬನನ ಬಂಗಾರಿ.
ಮಧ್ಯರಾತ್ರಿಯ ಕೋಯಿಲ ನಿದ್ದೆ ಬರಲಿಲ್ಲ, ಹಾಗೂ ಹೀಗೂ ಹೊಳ್ಳಾಡಿದ್ರು ಕಣ್ಣಾಗುವುದಿಲ್ಲ. ಮಧ್ಯರಾತ್ರಿಯ ಕೋಯಿಲ ನಿದ್ದೆ ಬರಲಿಲ್ಲ, ಹಾಗೂ ಹೀಗೂ ಹೊಳ್ಳಾಡಿದ್ರು ಕಣ್ಣಾಗುವುದಿಲ್ಲ. ಸಿಹಿ ಮಾತೈತಿ ಮೈಯೆಲ್ಲ ಚೂರಾಗಿದೆ, ಗುಂಗು ಅಂತೈತಿ ಮೈಯೆಲ್ಲ ಚೂರಾಗಿದೆ.
ನಿಜ ಹೇಳತೇನ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನಿನ್ನ ಮರೆತ ನಾ ಹೆಂಗ ಇರಲಿ ನನ್ನ ಸಂಗಾತಿ, ನಿನ್ನ ಮರೆತ ನಾ ಹೆಂಗ ಇರಲಿ ನನ್ನ ಸಂಗಾತಿ.
ಹೌದಾ? ಆಹಾ, ಏಯ್ ಏನಾಗೈತಿ ಹಂಗೆ ಬರತ್ತಿ?
ಕರೆಕ್ಟ್ ಬರ್ದಾರ ಅವ್ರು ಆಟೋದರ.
ಹಾ
ಗಾಡಿ ಹಿಂದೆ ಬಂದ ಧೂಳು ಅಂತ, ಹುಡುಗಿಯರಿಂದ ಗೋಳು ಅಂತ.
ಹಾ, ಆದ್ಮೇಲೆ ತಿಳಿದಾರ ಹೇಳ್ಯಾರ ನಾ ಮಾತು. ಹೌದು, ನೀ ಏನು ವ್ಯಾಪಾರ ಮಾಡ್ಕೊಂತ ಇಲ್ಲಿ ಯಾಕೆ ಬಂದು ನಿಂತ್ಕೊಂಡು?
ಯಾಕೆ ಬಂದಿ ಅಂದ್ರೆ ನಿಮ್ಮಂತ ಹುಡುಗಿಯರ ಪೌಷ್ಟಿಕ ರಿಬ್ಬನ್ ತೊಗೊಂಡು ಹೋಗ್ಬಿಟ್ರೆ ಮತ್ತೆ ಇಲ್ಲಿ ಬಂದು ನಿಲ್ಲ ಪರಿಸ್ಥಿತಿ ಬಂದತ್ತಂದ್ರೆ.
ನೀನೇ ರಿಬ್ಬನ್ ನಾನು ಯಾಕೆ ತೊಗೊಳಕ್ ಬರ್ಲಿ? ನಾ ಏನಿದ್ರು ಕ್ಲಿಪ್ ಹಾಕೊಳ್ಳೋಳು.
ಯಾಕಂದ್ರೆ ರಿಬ್ಬನ್ ಕಟ್ಟಕ ಕೂದಲು ಬಾಳದ, ಅದಕ್ಕೆ ಈ ಬಿಗಿದು ಕಟ್ತೇವೆ ನಾವು.
ಬ್ಯಾಡ ನಮಗೆ ರಿಬ್ಬನ್.
ಯಾಕೆ ಬೇಡ? ತಗೊಳ್ಳಬೇಕಾದ್ರೆ ಚಂದಾಗಿ ತಗೊಂಡಿದ್ದಿ, ಈಗ ರಿಬ್ಬನ್ ಬೇಡ ಅಂತ ಹೇಳ್ತೀನ?
ಅವಾಗ ತಗೊಂಡಿದ್ದೆ, ಈಗ ಬೇಡ. ಈಗ ಏನಿದ್ರು ಫ್ಯಾಷನ್ ಈಗ.
ಪೌಷಕ್ ಅಂತ ತಿಳಿದಿದೆ.
ಹಾ ಪಾಪ ಬಿಟ್ಟಿ ಕೊಡ್ತೀಯೇನ ನೀನು?
ಬಿಟ್ಟಿ ಕೊಡೋದನ್ನ ಕೇಳಿಲ್ಲ. ಸಿದ್ದರಾಮಯ್ಯನವರು ಎಲ್ಲ ಪೂಕುಚತೆ ಕೊಟ್ಟು ಕೊಟ್ಟು ನಮ್ಮ ಗಣಮಕ್ಕಳಿಗೆ ಕಸ ಹೊಡೆಕಚ್ಚಾರ, ಗೊತ್ತೈತಿ ಈಗ.
ಹಾ, ಅದಕ್ಕೆ ಲಾಯಕ್ ಬಿಡ, ನೀನು ಹೋಗ್ಲಿ. ನಿನ್ನ ಜೊತೆಗೆ ನಂದೇನು ಮಾತು ಸರಿ ದಾರಿ ಬಿಡ, ನಾ ಹೋಗ್ತೀನಪ್ಪ.
ಹೋಗಬೇಡ.
ಎಲ್ಲಿಗೆ?
ನೀನುಂಟಿ
ನಾನಾ ಹೊಂಟಿನಪ್ಪ ರೇಷನ್ ತರಕ.
ರೇಷನ್ ತರ ಹೊಂಟಿ ಭಾಳ ಬೇಷ ನೋಡ.
ಹೌದು. ಯಾಕ
ನಂದು ರೇಷನ್ ಕಾರ್ಡ್ ಐತಿ, ತಗೊಂಡು ಹೋಗ್ಬೇಡ.
ನೀನ್ ರೇಷನ್ ಕಾರ್ಡ್ ನಾನು ಯಾಕೆ ತಗೊಂಡು ಹೋಗ್ಲಿ?
ಹೆಣ್ಮಗಳ ರೇಷನ್ ಅಂಗಡಿ ಕರೆದು ಲಗುನ ಕೊಡ್ತಾನೆ ರೇಷನ್.
ರೇಷನ್ ಅಂಗಡಿ ನೀನು ತಗೊಂಡೋದ್ರೆ ಲಗುನ ಕೊಡ್ತಾರೆ.
ಹೌದಾ?
ಆ ತಾಳೆ ತಗೊಂಡು ಹೋಗ್ತೀನಿ, ಅವ್ನಿಗೆ ಹೇಳ್ತೀನಿ, ನಿಂದು ಕೆಳಗೆ ಇಡ್ತೀನಿ, ನನ್ನ ಮೇಲೆ ಇಡ್ತೀನಿ.
ಇಡಬೇಡ, ನಂದ ಮ್ಯಾಗಿಡ.
ಯಾಕ ಯಾಕೆ ನಿಂದ ಯಾಕೆ ನಾನು ಮ್ಯಾಗ ಇಡ್ಬೇಕು?
ಒಂದ್ ತರದಿಂದ ತೆಳಗ್ ಬಿದ್ರು ಅಟ್ಟ, ಮ್ಯಾಗ ಬಿದ್ರು ಅಟ್ಟ, ಸಮಾಧಾನ ಕಟ್ಬೇಡ, ಹೋಗ್ಲತ್ತ.
ಆ ಒಟ್ಟು ನನಗೆ ಸಮಾಧಾನ ಆತು ಅನ್ನಂಗೆ ಹೇಳ್ತಿ ಬಿಡ. ಮತ್ತೆ
ನೋಡ, ರೇಷನ್ ತೊಗೊಂಬರಕ ಹೋಗೋದಾದ್ರ ನಂದು ಕಾರ್ಡ್ ತಗೋ,
ನೀನು ಕಾರ್ಡ್ ತಗೊಂಡು ಹೋಗುತ್ತಾ? ಸರಿ, ಹಂಗಂದ್ರೆ ಕೆಳಗಿಡ್ತೀನಿ. ಒಂದ್ ವೇಳೆ ಅವ್ನು ಸೈನ್ ಹಾಕ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳು?
ಚೆಕ್ ಮಾಡ.
ಚೆಕ್ ಮಾಡ್ಲೆ?
ಸರಿ ಇದ್ದಾಗ ಚೆಕ್ ಮಾಡ ಅವ್ನ್ ಹೇಳಿ, ನೋಡಪ್ಪ ರೇಷನ್ ಕಾರ್ಡ್ ತಗೊಂಡನಿ, ನಂದು ಮ್ಯಾಗ ಐತಿ, ಲಗುನ ಕೊಡ ಅಂತ ಹೇಳಿ ರೇಷನ್.
ಏನಂತ? ಹ್ಮ್ ಆ ತಳ ಒಟ್ಟು ಗದ್ದಲ್ದಾಗ ನಿಂದು ಸೈನ್ ಮಾಡ್ಕೊಂಡು ನಾ ರೇಷನ್ ತಗೊಂಡ್ ಬರ್ಬೇಕಂತ.
ಹೌದ?
ಸರಿ, ನಾ ರೇಷನ್ ತಗೊಂಡ್ ಬಂದು ನಮ್ಮ ಮನ್ಯಾಗ ಇಟ್ಕೊಂಡ್ ಬರ್ಲೆ?
ಬೇಡ, ನಿಮ್ಮ ಮನ್ಯಾಗ ಕಾಳು ಬೆಳೆ ಕೊಡ್ತಾರ ಅವ್ರು.
ಹಾ, ಮತ್ತೆ ಇನ್ನೇನ್ ಮಾಡ್ಲಿ? ಹೌದು, ಅಕ್ಕಿ ಬೇಳೆ ಕೊಡ್ತಾರ.
ಹೌದಲ್ಲ? ಅದ್ರ ಗುಟ್ಟ ಬೆಳೆನೂ ಕೊಡ್ತಾರ. ತಗೊಂಡು ಹೋಳಿಗೆ ಮಾಡ್ಕೊಂಬ, ನಾ ಕೊಡ್ತೇನಲ್ಲ.
ಮತ್ತೆ ಬೆಲ್ಲಾರ? ಆ
ಎಲ್ಲ ಅಂಗಡಿಯಿಂದ ತಂದು ಕೊಡ್ತಾನೆ ಅಂತ ಹೇಳಿ ರಾ ಹೊಡಿಬೇಡ.
ಹಂಗಂದ್ಯಾ? ಸರಿ, ಹಂಗಾದ್ರೆ ಹೋಳಿಗೆ ಮಾಡ್ಕೊಂಡು ಬಂದು ನೀನ್ ಅಂಗಡಿ ಕಡೆ ತಗೊಂಡ್ ಬಂದು ಕೊಡ್ತೀನಿ.
ಅಂಗಡಿ ಕಡೆ ತರಬೇಡ, ನಿಮ್ಮ ಮನೆಗೆ ನಾನು ಬರ್ತೇನೆ.
ಮತ್ತೆ ಎಲ್ಲಿ ತರಬೇಕು? ನಮ್ಮನೆ ನೀ ಯಾಕೆ ಬರ್ತಿ?
ಉಂಡು ಹೋಗಾಕ
ಆ ನೋಡಪ್ಪ, ನಮ್ಮಪ್ಪ ಇರ್ತಾನ, ಉಂಡು ಹೋಗಕ್ ನೀ ಬರಕ್ ಹೋಗ್ಬೇಡ.
ನಿಮ್ಮಪ್ಪ ಇದ್ರೆ ಹೊಲಕ್ಕೆ ಕಳ್ಸವನ್ನ, ನಾನು ನೀನು ಎರಡು ಮಂದಿ ಕೂಡಿ ಉಣ್ಣನ.
ಸರಿ, ಹಾಗಾದ್ರೆ ನಮ್ಮಪ್ಪನ ಹೆಂಗಾರ ಮಾಡಿ ಹೊರ ಕಳಿಸ್ತೀನಿ, ನೀವು ಉಂಡು ಹೋಗ್ ಮತ್ತೆ. ಆದ್ರೆ ನಮ್ಮ ಮನ್ಯಾಗ ಒಂದ ತಾಟೆ.
ಒಂದೇ ತಾಟಿದ್ರೆ ಬೇಷ ಅಲ್ಲದ, ಅದ್ರದಾಗ ಉಣ್ಣನ ಎರಡು ಜನ.
ಯಾಕ ಅದ್ರಾಗ ತೂತು ಬಿದ್ದೈತಿ.
ತೂತು ಬಿದ್ರೆ ದೇವ್ರ ಬಂಗಾರದಂತ ಹತ್ತು ಬಟ್ಟೆ ಕೊಟ್ಟಾನ, ಒಂದು ಬಟ್ಟೆ ಇಡಲ್ಲ ನಾನು.
ಸರಿಪ್ಪ, ಹೆಂಗಾರ ಮಾಡು, ಊಟ ಮಾಡಿ ಮನೆ ಖಾಲಿ ಜಾಗ ಖಾಲಿ ಮಾಡ್ತೀವಿ ಹೌದಲ್ಲ?
ಹೋಗಂಗಲ್ಲ. ಊಟ ಮಾಡಿದ ಮ್ಯಾಗ ಎಲೆ ಅಡಿಕೆ ಹಾಕೊಂಬಕ್ ಬೇಡ್ರಿ,
ಎಲ್ಲಡಿಕೆನ ನಮ್ಮ ಮನೆಗೆ ಎಲ್ಲಡಿಕೆ ಹಾಕೋ ಪದ್ಧತಿ ಇಲ್ಲಪ್ಪ.
ತಂದು ಕೊಡ್ಬೇಕು ಅಂಗಡಿಯಿಂದ.
ಆ ಪಾಪ ದುಡ್ಕೊಂಬಂದು ಹಾಕಿರ್ತಿ, ಅದಕ್ಕೆ ನಿನಗೆ ಮನೆ ಹತ್ರ ತಗೊಂಡು ಬಂದು ಕೊಡ್ತೀನಿ ಎಲ್ಲಡಿಕೆನ.
ನೋಡ್ರೆ ನಿಂದ್ರದಾಗ ನಾ ಇರ್ತೀನಿ, ನಂದ್ರದಾಗ ನೀ ಇದೆ.
ಏ ಏನಂತ ನಿಂದ್ರಾಗ ನಾ ಹೇಳ್ತೇನೆ, ನಂದ್ರಾಗ ನೀ ಹೇಳ.
ಅದಲ್ಲೇಪ್ಪ ಎಲೆ ಅಡಿಕೆನ.
ಹಂಗಂದ್ಯಾ? ಸರಿ, ಹಂಗಾರೆ ಎಲ್ಲಡಿಕೆ ತಿಂದು ಸೀದಾ ನಿಮ್ಮ ಮನೆ ಕಡೆ ದಾರಿ ಬಿಡ್ಬೇಕು.
ಹೋಗಂಗಲ್ಲ ನಾನು. ಎಲೆ ಅಡಿಕೆ ತಿಂದ ಮ್ಯಾಗ ನಿದ್ದೆ ಬರ್ತಾವ.
ಮತ್ತಿನ್ನೇನು ಮಾಡವ ಅದಕ್ಕ?
ನಾನು ನಿಮ್ಮ ಮನ್ಯಾಗ ಮಕ್ಕೋತಾನೆ ಎಣ್ಣೆ.
ಆ ನಮ್ಮ ಮನೆಯಾಗಿರೋದು ಒಂದ ಚಾದರ್.
ಭಾಳ ಬೇಷ ಬಿಡ್ಲಿಪ್ಪ. ಇಲ್ಲಿ ಅವರ್ಸದಾಗ ನೋಡಿದ್ರೆ ಜಳ ಭಾಳ ಐತಿ, ಒಂದರಾಗ ಮಕ್ಕಳಂತುವ.
ಏ ಅದು ಯಾರ್ದು ಎರಡು ಹೋಳಾಗೈತಿ.
ಅಯ್ಯೋ ಅಯ್ಯೋ, ಇವತ್ತಿನ ಸೆಕೆ ನೋಡಿದ್ರೆ ಗಾಳಿ ಆಡ್ತೈತಲ್ಲ ಅದ್ರಾಗ.
ಹಂಗಂತೀಯ? ಸಿಗ ನಮ್ಮ ಅಪ್ಪನ ಕೈಯಾಗ ಭಾಳ ಚೆನ್ನಾಗಿ ಬೇಸರ ಮಾಡಿ ಕಳಿಸ್ತಾನೆ ನಿನಗೆ.
ಬೇಡ ನೋಡು, ಇಷ್ಟು ದಿವಸ ನನಗೆ ಸುಳ್ಳು ಹೇಳಿ ಅಡ್ಡಾಡೋದು ಬೇಡ.
ಹಾ,
ನೀ ನನ್ನ ಪ್ರೀತಿ ಮಾಡ್ತಿಲ್ಲ.
ನಾನು ನಿನ್ನ ಪ್ರೀತಿ ಮಾಡ್ಬೇಕಾ?
ಹೌದು.
ನಿನ್ನ ಹತ್ರ ಏನೈತಿ ಅಂತ ನಾನು ನಿನ್ನ ಪ್ರೀತಿ ಮಾಡ್ಲಿ?
ನನ್ನ ತಕ್ಕದಲ್ಲೋ ಈ ಹೆಣ್ಣ ಏನ ಮಾಡಲಣ್ಣ, ನನ್ನ ತಕ್ಕದಲ್ಲೋ ಈ ಹೆಣ್ಣ, ನನ್ನ ತಕ್ಕದಲ್ಲೋ ಈ ಹೆಣ್ಣ ಏನ ಮಾಡಲಣ್ಣ, ನನ್ನ ತಕ್ಕದಲ್ಲೋ ಈ ಹೆಣ್ಣ.
ಹೌದಾ? ಆಹಾ,
ಮಾರಿ ನೋಡಿದರ ಕಾಗಿಯ ಬಣ್ಣ ಎತ್ತಿ ತೋರತವ ಎರಡ ಕಣ್ಣ, ಮಾರಿ ನೋಡಿದರ ಕಾಗಿಯ ಬಣ್ಣ ಎತ್ತಿ ತೋರತವ ಎರಡ ಕಣ್ಣ. ಸೊಸಿ ಬಂದಳಂತ ನಮ್ಮ ಐಕಿ ಮನೆಯ ಮಂದಿಗೆ ಒಂದು ಸೆಳವಂಕಿ, ನನ್ನ ತಕ್ಕದಲ್ಲೋ ಈ ಅಣ್ಣ ಏನ ಮಾಡಲಣ್ಣ, ನನ್ನ ತಕ್ಕದಲ್ಲೋ ಈ ಅಣ್ಣ. ಇರ್ಲಿ, ಆದ್ರೂ ಅಡ್ಜಸ್ಟ್ ಮಾಡ್ಕೊತಾನೆ.
ಹ್ಮ್,
ಮತ್ತೆ ಈ ಕುಂತ ಸಭದಾಗ ಹಂಗ ಕೈ ಬಿಟ್ಟು ಹೋಗ್ಬೇಡ. ಏನಾರ ಒಂದ ತಂದನೆ ಎಣ್ಣೆ ತಲೆ ತೋರಸ್ತಾನೆ,
ಏನ ಏನಾರ ಒಂದು ಏನದು? ಏ ಏನ್ ತೋರ್ಸಕತ್ತಿ? ತಮ್ಮನ ತಗೊಂಡು ಹೋಗ್ತೀನಿ ಹಂಗಾದ್ರೆ.
ಮುಟ್ಟಬೇಡ ನಿನ್ನ ಬಾಯಿಸಿ ಇರ್ಲಿ.
ಏ ನಿನಗೇನಾರ ಕುದುರೆ ಜಡ್ಡ ಐತನ? ಅದಕ್ಕೆ ಹಂಗ ಮಾಡಕತ್ತಿ?
ಕುದುರೆ ಜಡ್ಡ ಐತೆ ಅಂತ ಕೇಳ್ತಾಳಿಕ್ಕಿ ನಮ್ಮವ್ವ ಕುದುರೆ ಹೊಡೆದಾಗ ಆಡ್ದಾಳ.
ಯವ್ವ, ನಿಮ್ಮ ಕುದುರೆ ಬುಡ್ದ ಹೊಡ್ದಾಳ. ಅದಿರ್ಲಿ, ಮತ್ತೆ ಯಾಕೆ ಏನಾಗುತ್ತ?
ಏ ತುದಿ ಮುಟ್ಬೇಡ, ಇರೋದಾದ್ರೆ ಜೀವ ನಮಗ.
ಯವ್ವ, ಇದ್ರಾಗ ಜೀವ ಐತ. ಅದೆಲ್ಲ ಹೋಗ್ಲಿ ಬಿಡ. ಮತ್ತ
ಇದು ಹೂ ಅದ್ರ ಮೇಲೆ ಅದು ತೆಳಗ ಬೇರೆ.
ಮತ್ತ ಅದಕ್ಕೆ ನೀರು
ಅವಾಗ ಯವ್ವ ನಾವು ತೋರ್ಸಂಗಿಲ್ಲ ಹಂಗೆಲ್ಲ.
ಯವ್ವ ಯಾಕೆ
ಬೇಡವಾ ಯವ್ವ, ಮಕ್ಕಳ ಸಮುದ್ರ ಐತಿ, ಬೇಕಾದ್ರೆ ಹೋಗಿ ನೋಡ್ಕೊಂತೀರಿ ನೋಡ್ಕೊ.
ಅಂದ್ರೆ ನೀರು ಭಾಳ ಬೇಷಗ ಹಾಕ್ತಿ ಬಿಡ ನೀನು.
ಇರ್ಲಿ, ಈ ಹೂವಿನ ತಂದ ನೀನು ಕೊಡಾಕ ಮತ್ತೆ ಇದ್ರ ಮ್ಯಾಗ ಮನಸ್ಸು ಮಾಡಿ ಏನದ
ಆ ಏನ
ಪ್ರೀತಿ ಮಾಡನ್ನಿ.
ಪ್ರೀತಿ ಮಾಡ್ಲೆ?
ಹಾ.
ನಿನ್ನ ಹತ್ರ ಏನು ಆಸ್ತಿ ಮನಿ ಹೊಲ ಐತಂತ ನಾನು ನೀನು ನೋಡಿ ಪ್ರೀತಿ ಮಾಡ್ಬೇಕು?
ಏನ್ ಕಡಿಮೆ ಐತಿ? ಹೈವೇದ ಅಚ್ಚಿಗೆ ಎರಡು ಕಡೆ ಐತಲ್ಲ, ಇಲ್ಲಿಂದ ಹಿಡ್ಕೊಂಡು ಅನುಕೂಲದ ಮಠ ನಮ್ದಲ್ಲದಂತ ಹೇಳಕತ್ತ ತಡಿ.
ಅವನಿಂದ ಅದು ನಿಂದನ? ಅಯ್ಯೋ, ನೀ ಹೇಳಿದ್ ನೋಡಿ ಅದು ನಿಂದ ಅಂತ ತಿಳ್ಕೊಂಡಿದ್ದೆ.
ಇಲ್ಲ ನೋಡು, ಸುಂದರವಾದ ದೇಹ ಐತಿ, ಎರಡು ಕಣ್ಣದವು, ಎರಡು ಬಂದ ಹೋಗೈತಿ.
ಹ್ಮ್.
ಬೇಕಾದ್ರೆ ಅದ್ವಿ ಮಾಡ್ಕೊ. ಏನ್ ಓದೋದು ಏನು ಹೇಳಂಗಪ್ಪ ಯಪ್ಪನ.
ಏ ಏನದು?
ನೀರ್ ಬರೋ ಜಾಗನ ಕೇಳಿದ್ದೆ, ಮತ್ತೆ ಇನ್ನಲ್ಲೇ ಇದು ಬ್ಯಾಡ್ತು ಯಪ್ಪ.
ಅನ್ನ ಮೂಳ ಹಳೆ ಮೂಳ. ಸರಿ, ನಂಗೆ ಟೈಮ್ ಆಗ್ತಾ ಏನ್ ಬರ್ಲೆ?
ಬರ್ತೀವಿ ಅಂದ್ರೆ ಬೇಡ, ಮತ್ತೆ ಇದ ಖುಷಿಯಾಗ ಏನದ ಒಂದು ಒಂದು ಹ್ಞೂ ಹ್ಞೂ
ಏನು ಬೇಕು? ಅದು ಹಾ ಮನೆಗೆ ಬಾ, ಕೊಟ್ಟು ಕಳಿಸ್ತೀನಂತ ನಿನಗೆ.
ಬ್ಯಾಡ್ತು, ಇಲ್ಲೇ ಕೊಡ.